ಅಂತೂ ಇಂತೂ ಗಿಚ್ಚಿ ಗಿಲಿಗಿಲಿ ವೇದಿಕೆ ಮೇಲೆ drone prathap ಪ್ರತ್ಯಕ್ಷ. ಇಷ್ಟು ದಿನ ಗಿಚ್ಚಿ ಗಿಲಿಗಿಲಿ ವೇದಿಕೆಯಿಂದ ನಾಪತ್ತೆಯಾಗಿದ್ದ drone prathap ಇದೀಗ ಪ್ರತ್ಯಕ್ಷವಾಗಿದ್ದಾರೆ. ನನ್ನಮ್ಮ ಸೂಪರ್ ಸ್ಟಾರ್ ಹಾಗೂ ಗಿಚ್ಚಿ ಗಿಲಿಗಿಲಿ ಮಹಾಮಿಲನದ ಮಹಾಸಂಚಿಕೆಯಲ್ಲಿ ಅತಿಥಿಯಾಗಿ drone prathap ಭಾಗವಹಿಸಿದ್ದಾರೆ. ಗಿಚ್ಚಿ ಗಿಲಿಗಿಲಿಗೆ ಬಂದ drone prathap, ಮೀಸೆ ಬಿಟ್ಟು ಖಾಕಿ ತೊಟ್ಟು ಬಂದ drone prathap. ನನ್ನಮ್ಮ ಸೂಪರ್ ಸ್ಟಾರ್ ಗಿಚ್ಚಿ ಗಿಲಿಗಿಲಿ ಮಹಾಮಿಲನ ಬಿಗ್ ಬಾಸ್ ಕನ್ನಡ ಹತ್ತು ಕಾರ್ಯಕ್ರಮದಲ್ಲಿ drone prathap ಸ್ಪರ್ಧಿಸಿದ್ರು. ವಿವಾದಕ್ಕೆ ಗ್ರಾಸವಾಗಿದ್ದ drone prathap ಬಿಗ್ ಬಾಸ್ ಮನೆಯೊಳಗೆ ಬಂದ್ಮೇಲೆ ಪಾಸಿಟಿವ್ ಇಮೇಜ್ ಗಳಿಸಿದ್ರು. ಸಿಂಪತಿ ಸ್ಟಾರ್ ಅಂತ ಟ್ರೋಲ್ ಆದ್ರು. drone prathap ವೀಕ್ಷಕರ ಮನ ಗೆಲ್ಲುವಲ್ಲಿ ಯಶಸ್ವಿಯಾದ್ರು. ಬಿಗ್ ಬಾಸ್ ಕನ್ನಡ ಹತ್ತು ಕಾರ್ಯಕ್ರಮದಲ್ಲಿ ರನ್ನರ್ ಅಪ್ ಅರ್ಥಾತ್ ಎರಡನೇ ಸ್ಥಾನ ಪಡೆದ್ರು drone Pratap. Bigg Boss Kannada ಹತ್ತು ಮುಗಿದ್ಮೇಲೆ ಗಿಚ್ಚಿ ಗಿಲಿಗಿಲಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ಗಿಚ್ಚಿ ಗಿಲಿಗಿಲಿ ಕಾರ್ಯಕ್ರಮದ ಎರಡ್ಮೂರು ಎಪಿಸೋಡ್ಗಳಲ್ಲಿ drone prathap ಕಾಣಿಸ್ಕೊಂಡ್ರು. ಆವಾಹಯಾಮಿ ಅಂತ ಹೇಳೋಕೆ ಆಗದೆ drone prathap ತಡವರಿಸಿದ್ರು. ಅನಂತರ ಗಿಚ್ಚಿ ಗಿಲಿಗಿಲಿ ವೇದಿಕೆಯಿಂದ drone prathap ನಾಪತ್ತೆಯಾಗ್ಬಿಟ್ರು. ಮಧ್ಯದಲ್ಲಿ ನನ್ನಮ್ಮ ಸೂಪರ್ ಸ್ಟಾರ್ ಹಾಗೂ ಸೀರಿಯಲ್ ಸಂತೆಗಳಲ್ಲಿ drone prathap ಕಾಣಿಸಿಕೊಂಡ್ರು. ಗಿಚ್ಚಿ ಗಿಲಿಗಿಲಿ ವೇದಿಕೆಗೆ drone prathap ಬಂದಿರಲಿಲ್ಲ. ಇದೀಗ ಗಿಚ್ಚಿ ಗಿಲಿಗಿಲಿ ವೇದಿಕೆ ಮೇಲೆ drone prathap ಪ್ರತ್ಯಕ್ಷರಾಗಿದ್ದಾರೆ. ಹೌದು, ನನ್ನಮ್ಮ ಸೂಪರ್ ಸ್ಟಾರ್ ಹಾಗೂ ಗಿಚ್ಚಿ ಗಿಲಿಗಿಲಿ ಮಹಾಮಿಲನ ಸಂಚಿಕೆಯಲ್ಲಿ drone prathap ಕಾಣಿಸಿಕೊಂಡಿದ್ದಾರೆ. drone prathap ಭಾಗವಹಿಸಿರುವ ಮಹಾಸಂಚಿಕೆಯ ಪ್ರೋಮೋವನ್ನ ಕಲರ್ಸ್ ಕನ್ನಡ ವಾಹಿನಿ ಬಿಡುಗಡೆ ಮಾಡಿದೆ. ಖಾಕಿ ತೊಟ್ಟು ಬಂದ drone prathap. ನನ್ನಮ್ಮ ಸೂಪರ್ ಸ್ಟಾರ್ ಗಿಚ್ಚಿ ಗಿಲಿಗಿಲಿ ಮಹಾಮಿಲನ ಸಂಚಿಕೆಯಲ್ಲಿ drone prathap ಖಾಕಿ ತೊಟ್ಟು ಬಂದಿದ್ದಾರೆ. ಪೊಲೀಸ್ ಅವತಾರ ತಾಳಿದ್ದಾರೆ. ಸಾಂಗ್ಲಿಯಾನ ಹಾಗೂ ಕೆಂಪೇಗೌಡ ಹಾಡುಗಳಿಗೆ drone prathap ಪರ್ಫಾರ್ಮೆನ್ಸ್ ನೀಡಿದ್ದಾರೆ. ಮೀಸೆ ಬಿಟ್ಟಿರುವ drone prathap. ಬಿಗ್ ಬಾಸ್ ಮನೆಯಲ್ಲಿದ್ದಾಗ drone prathap clean shave look ನಲ್ಲಿದ್ರು. ಆದ್ರೆ ಈಗ ನನ್ನಮ್ಮ ಸೂಪರ್ ಸ್ಟಾರ್ ಗಿಚ್ಚಿ ಗಿಲಿಗಿಲಿ ಮಹಾಮಿಲನ ವೇದಿಕೆಯಲ್ಲಿ drone prathap ಮೀಸೆ ಬಿಟ್ಟಿದ್ದಾರೆ. ಅದನ್ನ ಕಂಡು ಮೀಸೆ ಅಂಟಿಸಿಕೊಂಡಿರುವುದಾ, ಮೀಸೆ ಬಿಟ್ಟಿರೋದಾ ಅಂತ ತಾರಾ ಪ್ರಶ್ನೆ ಮಾಡಿದ್ದಾರೆ. ಅದಕ್ಕೆ ಮೀಸೆ ಬಿಟ್ಟಿರೋದು ಅಂತ drone prathap ಹೇಳಿದ್ದಾರೆ. ಆಗ ದೊಡ್ಡನು ಆಗ್ಬಿಟ್ಯಾ ಅಂತ ತಾರಾ ಹುಬ್ಬೇರಿಸಿದ್ದಾರೆ. ಸ್ಪರ್ಧೆಯೋ ಅಥವಾ ಅತಿಥಿಯೋ?
ಗಿಚ್ಚಿ ಗಿಲಿಗಿಲಿ ಲಾಂಚ್ ಸಂಚಿಕೆಯಲ್ಲಿ drone prathap ಸ್ಪರ್ಧಿಯಾಗಿಯೇ ಭಾಗವಹಿಸಿದ್ರು. ಆದ್ರೆ ಅನಂತರ drone prathap ನಾಪತ್ತೆ ಆಗ್ಬಿಟ್ರು. ಇದೀಗ ನನ್ನಮ್ಮ ಸೂಪರ್ ಸ್ಟಾರ್ ಗಿಚ್ಚಿ ಗಿಲಿಗಿಲಿ ಮಹಾಸಂಚಿಕೆಯ ಪ್ರಮೋದ ಜೊತೆಗೆ ನಮ್ಮಮ್ಮ ಸೂಪರ್ ಸ್ಟಾರ್ ಮತ್ತು ಗಿಚ್ಚಿ ಗಿಲಿಗಿಲಿಯ ಮಹಾಮಿಲನದಲ್ಲಿ ಅತಿಥಿಯಾಗಿ ಸಂಭ್ರಮಿಸಿದ ಕ್ಷಣ ಎಂದು ಇನ್ಸ್ಟಾಗ್ರಾಂನಲ್ಲಿ drone prathap ಬರೆದುಕೊಂಡಿದ್ದಾರೆ. ಹಾಗಾದ್ರೆ ಅತಿಥಿಯಾಗಷ್ಟೇ drone pratap dance performance ಕೊಟ್ಟಿದ್ದಾರಾ, ಸ್ಪರ್ಧೆಯಾಗಿ ವಾಪಸ್ ಬಂದಿಲ್ವಾ ಎಂಬುದು ವೀಕ್ಷಕರ ಪ್ರಶ್ನೆಯಾಗಿದೆ. ಈ ಪ್ರಶ್ನೆಗೆ ವಾರಾಂತ್ಯದಲ್ಲಿ ಉತ್ತರ ಸಿಗಬಹುದಾ ಅಂತ ಕಾದು ನೋಡಬೇಕಿದೆ.